ಚಿನ್ನದ ನಾಡಿನಲ್ಲಿ ಇದೇ ಮೊದಲ ಬಾರಿಗೆ ಅವರೆಕಾಯಿ ಮೇಳವನ್ನು ಆಯೋಜಿಸಲಾಗಿದೆ. ಕೆಇಬಿ ಸಮುದಾಯ ಭವನದಲ್ಲಿ ಮೂರು ದಿನಗಳ ಕಾಲ ನಡೆಯುವ ಈ ಮೇಳದಲ್ಲಿ ಅವರೆಕಾಳಿನ ವಿವಿಧ ಖಾದ್ಯಗಳು ದೊರಕಲಿದೆ. ಸ್ವೀಟ್ ಸ್ವೀಟ್ ಅವರೆಕಾಳು ಜಾಮೂನು, ಜಿಲೇಬಿ, ಗರಿ ಗರಿ ಅವರೆಕಾಳು ಪಕೋಡ, ಕೋಡ್ಬಳೆ, ಕ್ರಿಸ್ಪಿ ಕ್ರಿಸ್ಪಿ ಅವರೇ ಮಂಚೂರಿಯನ್, ಬಿಸಿ ಬಿಸಿ ಅವರೇ ಒಬ್ಬಟ್ಟು, ರೊಟ್ಟಿ, ವೆರೈಟಿ ವೆರೈಟಿ ಅವರೇ ಮಿಕ್ಸರ್, ಚಿಕ್ಕಿ, ಅಬ್ಬಬ್ಬಾ ಒಂದ ಎರಡ ಒಂದೊಂದು ಐಟಮ್ ನೋಡ್ತಿದ್ರೆ ಬಾಯಲ್ಲಿ ನೀರುರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ತಿಂಡಿಗಳ ಘಮಕ್ಕೆ ಚಿನ್ನದ ನಾಡಿನ ಮಂದಿ ಫುಲ್ ಫಿದಾ ಆಗಿದ್ದಾರೆ. ಸಖತ್ ಟೇಸ್ಟಿ, ಸೂಪರ್ ಟೇಸ್ಟಿ ಅಂತ ಬಾಯಿ ಚಪ್ಪರಿಸ್ಕೊಂಡು ತಿಂತ ಎಂಜಾಯ್ ಮಾಡಿ. ಸಂಕ್ರಮಣ ಕಾಲ ಬಂತಂದ್ರೆ ಅವರೆಕಾಯಿ ಸೊಗಡಿನ ಘಮ ಶುರುವಾಗುತ್ತೆ. ಎಲ್ಲಿ ನೋಡಿದ್ರೂ ಅವರೆಕಾಯಿ ರಾಶಿ ರಾಶಿ ಕಾಣುತ್ತೆ. ಕೋಲಾರದಲ್ಲೂ ಅವರೆಕಾಯಿ ಕಲರವ ಜೋರಾಗಿದ್ದು ಅವರೆಕಾಯಿ ಮೇಳಕ್ಕೆ ಅದ್ಧೂರಿ ಚಾಲನೆ ಸಿಕ್ಕಿದೆ. ಇನ್ನು ಮೂರು ದಿನಗಳ ಕಾಲ ನಗರದ ಕೆಇಬಿ ಸಮುದಾಯ ಭವನದಲ್ಲಿ ಅವರೆಕಾಯಿ ಮೇಳ ನಡೆಯಲಿದ್ದು ಆಹಾರ ಪ್ರಿಯರು ಎಂಜಾಯ್ ಮಾಡ್ತಿದ್ದಾರೆ. ಅವರೆಕಾಯಿ ಇಷ್ಟಪಡೋರಿಗೆ ಇದು ಉತ್ತಮ ಸ್ಥಳ. ವಿವಿಧ ತಿಂಡಿ ತಿನಿಸುಗಳು ಲಭ್ಯ ಇದೆ. ಎಲ್ಲರೂ ಬಂದು ಎಂಜಾಯ್ ಮಾಡಬಹುದು. ಅವರೆಕಾಯಿಯಿಂದ ಇಷ್ಟೆಲ್ಲ ಮಾಡಬಹುದು ಅಂತ ಮೊದಲಿಗೆ ಗೊತ್ತಾಯಿತು. ನಾವು ಮನೆಯಲ್ಲಿ ಸಾಂಬಾರ್ ಅಥವಾ ಖಾರ ಮಾಡ್ತೀವಿ, ಆದರೆ ಇಲ್ಲಿ ಜಿಲೇಬಿ, ದೋಸೆ, ಸಾಂಬಾರ್, ಜಾಮೂನು ಸೇರಿದಂತೆ ಹಲವು ಆಹಾರಗಳು ಲಭ್ಯ ಇದೆ. ಜನವರಿ ಮೂರನೇ ತಾರೀಕಿನವರೆಗೂ ಮೇಳ ನಡೆಯಲಿದ್ದು ಜನರು ಆಗಮಿಸಿ ಎಂಜಾಯ್ ಮಾಡಬಹುದು ಅಂತ ಆಹಾರ ಪ್ರಿಯರು ತಿಳಿಸಿದ್ದಾರೆ.